ಓಂ ನಾರಾಯಣ. ಶ್ರೀ ಕ್ಷೇತ್ರ ಆಲಂಬಗಿರಿಯ ಪ್ರಕೃತಿ ರಮಣೀಯ ತಾಣವಾದ ಬೆಟ್ಟದಲ್ಲಿ ಹುಣ್ಣಿಮೆ ಪ್ರಯುಕ್ತ ನಾಮ ಸಂಕೀರ್ತನಾ ಪಾದಯಾತ್ರೆ ಹಾಗೂ ಹುಣ್ಣಿಮೆಯ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿತ್ತು. ವೇದಿಕೆಯಲ್ಲಿರುವ ಶಂಕುಚಕ್ರಗಳಿಗೆ ನಮಸ್ಕರಿಸಿ ಪಾದಯಾತ್ರೆಯನ್ನು ಪ್ರಾರಂಭಿಸಲಾಯಿತು. ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಕೀರ್ತನೆಗಳನ್ನು ಸಾಮೂಹಿಕವಾಗಿ ಭಜನೆ ಮಾಡುತ್ತಾ ಗಿರಿ ಪ್ರದಕ್ಷಿಣೆಯನ್ನು ನೆರವೇರಿಸಲಾಯಿತು. ನಂತರ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ರವರಿಂದ ಭಕ್ತಿ ಪೂರ್ವಕವಾಗಿ ಪಾಹಿ ರಾಮಪ್ರಭು ಕೀರ್ತನೆಯು ಸಾಮೂಹಿಕವಾಗಿ ಸಮರ್ಪಣೆಯಾಯಿತು.
అష్టశత తిరుపతులు అన్ని టన్నులు ఉన్నా
అష్టశత తిరుపతులు అన్ని టన్నులు ఉన్నా
సృష్టి పరిపాల శ్రీరంగరామ ప్రభో,
పరిపాల శ్రీరంగరామ ప్రభో,
పాహి రామ ప్రభో,
పాహి రామ ప్రభో,
పాహి రామ ప్రభో.
పాహి రామ ప్రభో.
ಅಷ್ಟೋತ್ತರ ಸಹಿತ ಮಹಾಮಂಗಳಾರತಿಯನ್ನು ಬೆಳಗಲಾಯಿತು. ದೀಪೋತ್ಸವವನ್ನು ನೆರವೇರಿಸಲಾಯಿತು. ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.